ಕಟಿಬಸ್ತಿ ಅನ್ನುವಂಥ ಒಂದು ಟ್ರೀಟ್ಮೆಂಟ್. ಕಟಿಬಸ್ತಿ ಅನ್ನುವಂಥ ಟ್ರೀಟ್ಮೆಂಟ್ ಸ್ವೇದನ ಚಿಕಿತ್ಸೆ ಒಳಗೆ ಬರುತ್ತೆ. ಇದು ಸ್ನಿಗ್ಧ ಸ್ವೇದ. ಸ್ವೇದನ ಅಂತಂದ್ರೆ ಏನು? ಬೆವರನ್ನ ಉತ್ಪತ್ತಿ ಮಾಡೋದು. ಸ್ವೇದ ಅಂದ್ರೆ ಬೆವರು. ಸ್ವೇದನ ಚಿಕಿತ್ಸೆ ಅಂತಂದ್ರೆ ಯಾವ ಚಿಕಿತ್ಸಾ ಪ್ರಕ್ರಿಯೆಯಲ್ಲಿ ಬೆವರನ್ನ ಉತ್ಪತ್ತಿ ಮಾಡಿ ಚಿಕಿತ್ಸೆಯನ್ನ ನೀಡಲಾಗುತ್ತೋ ಅದನ್ನ ಸ್ವೇದನ ಅಂತ ಹೇಳೋದು. ಸ್ವೇದನ ಚಿಕಿತ್ಸೆಯಲ್ಲಿ ತುಂಬಾ ಆಯಾಮಗಳಿದಾವೆ, ತುಂಬಾ ವಿಧಗಳಿದಾವೆ. ಅದರಲ್ಲಿ ಒಂದು ಈ ಕಟಿಬಸ್ತಿ. ಕಟಿ ಅಂತಂದ್ರೆ ಸೊಂಟ, ಬಸ್ತಿ ಅಂತಂದ್ರೆ ಒಂದು ಪುಟ್ಟ ಕಟ್ಟೆಯನ್ನ ಕಟ್ಟೋದಕ್ಕೆ ಬಸ್ತಿ ಅಂತ ಹೇಳ್ತೀವಿ, ಅಥವಾ ಹೋಲ್ಡ್ ಮಾಡಿ ಇಡುವ ಜಾಗ, ಹಿಡಿದಿಡುವಂತಹ ಜಾಗ, ಶೇಖರಣೆ ಮಾಡಿ ಇಡುವಂತಹ ಜಾಗ, ಅದನ್ನ ಬಸ್ತಿ ಅಂತ ಹೇಳೋದು. ಈಗ ಮೂತ್ರ, ಮೂತ್ರಕೋಶಕ್ಕೆ ಕೂಡ ಆಯುರ್ವೇದದಲ್ಲಿ ಬಸ್ತಿ ಅಂತ ಹೇಳ್ತಾರೆ. ಬ್ಲ್ಯಾಡರ್ ಇದೆಯಲ್ಲ, ಯುರಿನರಿ ಬ್ಲ್ಯಾಡರ್, ಮೂತ್ರಕೋಶಕ್ಕೆ ಆಯುರ್ವೇದದಲ್ಲಿ ಅಂದ್ರೆ ಸಂಸ್ಕೃತದಲ್ಲಿ ಬಸ್ತಿ ಅಂತ ಹೇಳ್ತಾರೆ. ಯಾಕೆ? ಯಾಕಂದ್ರೆ ಮೂತ್ರಕೋಶದಲ್ಲಿ ಮೂತ್ರವನ್ನ ಶೇಖರಣೆ ಮಾಡುವ ಕೆಲಸ ನಡೆಯುತ್ತೆ. ಹಾಗೇನೆ ಇಲ್ಲಿ ಬಸ್ತಿ ಅನ್ನೋ ಶಬ್ದಕ್ಕೆ ಅರ್ಥ ಶೇಖರಣೆ ಮಾಡಿ ಹಿಡಿದಿಟ್ಟಿರೋದು. ಏನನ್ನ ಶೇಖರಣೆ ಮಾಡಿ ಹಿಡಿದಿಟ್ಟಿರೋದು? ಔಷಧಿ ಸಿದ್ಧವಾದಂತಹ ಎಣ್ಣೆಯನ್ನ, ಔಷಧಿ ಸಿದ್ಧವಾದಂತಹ ಘೃತವನ್ನ, ಈ ರೀತಿ ನಿಮ್ಮ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಸಿದ್ಧ ಮಾಡಿದ ಔಷಧಿಯನ್ನ ಆ ಒಂದು ಕಟ್ಟೆ ಕಟ್ಟಿರ್ತಾರಲ್ಲ, ಆ ಕಟ್ಟೆಯನ್ನು ಎಲ್ಲಿ ಕಟ್ತಾರೆ? ಕಟಿ, ಸೊಂಟ, ಕಟಿ ಬಸ್ತಿಯಲ್ಲಿ ಸೊಂಟ ಕಟ್ತಾರೆ. ಸೊಂಟದ ಆ ಜಾಗದಲ್ಲಿ ಕಟ್ಟಿ ಅದರೊಳಗೆ ಔಷಧಿ ಸಿದ್ಧವಾದಂತಹ ದ್ರವ್ಯವನ್ನ ಬೆಚ್ಚಗೆ ಮಾಡಿ ಬಿಸಿ ಮಾಡಿ ಹಾಕುವಂಥದ್ದು. ಹಾಕಿ ಕೆಲ ಕಾಲಗಳ ಕಾಲ ಅದನ್ನ ಶೇಖರಣೆಯಲ್ಲಿ ಮಾಡಿ ಇಡೋದು. ಅದರಿಂದಾಗಿ ಏನಾಗುತ್ತೆ, ಇದನ್ನ ಸ್ಥಾನಿಕ ಸ್ವೇದ. ಈಗ ನೀವೆಲ್ಲ ಅಭ್ಯಂಗದ ನಂತರ ಬಾಕ್ಸ್ ಅಲ್ಲಿ ಕೂತಿರ್ತೀರಲ್ವಾ, ಅದು ಸರ್ವಾಂಗ ಸ್ವೇದ. ಅದ್ರಲ್ಲಿ ಏನಾಗತ್ತೆ, ನಿಮ್ಮ ಇಡೀ ದೇಹಕ್ಕೆ ನಾವು ಬೆವರು ತರಿಸುವಂತ ಕೆಲಸವನ್ನ ಮಾಡ್ತೀವಿ. ಆದ್ರೆ ಇಲ್ಲಿ ಇದು ಸ್ಥಾನಿಕ ಸ್ವೇದ ಅಂದ್ರೆ ಒಂದೊಂದು ಸ್ಥಾನಕ್ಕೆ ಎಲ್ಲೆಲ್ಲಿ ನಮ್ಗೆ ಡ್ಯಾಮೇಜ್ ಆಗಿದೆ, ಎಲ್ಲಿ ತೊಂದರೆ ಆಗಿದೆ, ಆ ಸ್ಥಾನಕ್ಕೆ ಇದನ್ನ ನೀಡುವಂತಹ ಸ್ವೇದನ ಚಿಕಿತ್ಸೆ. ಸೊ ಕಟಿ, ಸೊಂಟದ ಮೇಲೆ ಈ ರೀತಿ ಒಂದು ಕಟ್ಟೆಯನ್ನ ಕಟ್ಟಿ ಆ ಕಟ್ಟೆಯೊಳಗೆ ಔಷಧಿ ಸಿದ್ಧ ತೈಲ ಅಥವಾ ಘೃತವನ್ನ ಹಾಕುವಂಥದ್ದು. ಹೆಚ್ಚಿನ ಪಕ್ಷದಲ್ಲಿ ತೈಲ, ಯಾಕಂದ್ರೆ ತೈಲಂ ವಾತಹರಾಣಾಂ ಶ್ರೇಷ್ಠಂ, ವಾತವನ್ನ ಹರಣ ಮಾಡುವ ದ್ರವ್ಯಗಳಲ್ಲಿ ತೈಲ ಅತ್ಯಂತ ಶ್ರೇಷ್ಠವಾದದ್ದು. ಸೊ ನಿಮ್ಮಲ್ಲಿ ನೋವು ಅಂದಾಗ ವಾತದೋಷದ ಪ್ರಾಮುಖ್ಯತೆ ಹೆಚ್ಚಿರುತ್ತೆ. ಸೊ ಹಾಗಾಗಿ ಔಷಧಿ ಸಿದ್ಧ ತೈಲವನ್ನ ಅದ್ರೊಳಗೆ ಹಾಕಿ ಅದನ್ನ ಇಡುವಂಥದ್ದು, ಕೆಲ ಸಮಯಗಳ ಕಾಲ ಇಟ್ಟು ನಂತರ ಅದನ್ನ ರಿಮೂವ್ ಮಾಡಿ ಅಲ್ಲಿ ಜಂಟಲಾಗಿ ತುಂಬಾ ಮೃದುವಾದಂತಹ ಒಂದು ಮಸಾಜ್ ಮಾಡುವಂಥ ಪ್ರಕ್ರಿಯೆ. ಈ ಕಟಿಬಸ್ತಿಯಿಂದ ಕಫ ಮತ್ತು ವಾತಜ ರಿಲೇಟೆಡ್, ಕಫ ಮತ್ತೆ ವಾತದಿಂದಾಗಿ ಬಂದಂತಹ ನೋವುಗಳು, ಸೆಳೆತ, ಸ್ನಾಯುಗಳಲ್ಲಿ ಸೆಳೆತ ಬರೋದು, ನೋವು ಬರುವಂಥದ್ದು, ಅಥವಾ ಬೆನ್ನುಹುರಿಯ ಸ್ನಾಯುಗಳಲ್ಲಿ ಇದು ಡಿಸ್ಕ್ ಅಲ್ಲಿ ಬಂದಿರುವಂತಹ ಬಲ್ಜ್ ಆಗಿರಬಹುದು, ಅಥವಾ ಬೆನ್ನುಹುರಿಯ ಮೂಳೆಗಳಲ್ಲಿ ಬಂದಿರೋ ಆಸ್ಟಿಯೋಫೈಟ್ ಅಂತ ಹೇಳ್ತೀವಿ, ಅಂದ್ರೆ ಮೂಳೆ ಅಡ್ಡ ಬೆಳೆದಿರೋದು, ಆಸ್ಟಿಯೋಫೈಟ್ ಜನರೇಟ್ ಆದಾಗ ಇರಬಹುದು. ಇಂತಹ ಎಲ್ಲಾ ಸಮಸ್ಯೆಗಳಲ್ಲಿ ತುಂಬಾ ಹೆಲ್ಪ್ ಆಗತ್ತೆ. ಇದೇ ಸೇಮ್ ಥೆರಪಿಯನ್ನ ಕುತ್ತಿಗೆಯ ಮೇಲೆ ಮಾಡಿದ್ರೆ ಅದನ್ನ ಗ್ರೀವಾ ಬಸ್ತಿ ಅಂತ ಹೇಳ್ತಾರೆ.
ಗ್ರೀವಾ, ಗ್ರೀವಾ ಅಂದ್ರೆ ನೆಕ್, ಆ ಗ್ರೀವಾ ಬಸ್ತಿ ಗ್ರೀವಾದ ಮೇಲೆ ಮಾಡುವಂಥದ್ದು. ಹಾಗೆ ಅದನ್ನೇ ನೀವು ಕಾಲು ಗಂಟಿಗೆ ಮಾಡಿದ್ರೆ ಅದನ್ನ ಜಾನು ಬಸ್ತಿ, ಯಾಕಂದ್ರೆ ಕಾಲ್ ಮಂಡಿಗೆ ನಾವು ಸಂಸ್ಕೃತದಲ್ಲಿ ಜಾನು ಅಂತ ಹೇಳ್ತೀವಿ. ಸೊ ಈ ಜಾನು ಬಸ್ತಿ, ಗ್ರೀವಾ ಬಸ್ತಿ ಅಥವಾ ಕಟಿ ಬಸ್ತಿ ಅನ್ನುವಂಥದ್ದು ಎಲ್ಲ ಈ ಸ್ಪಾಂಡಿಲೈಸಿಸ್ ಕೇಸ್ಗಳಲ್ಲಾಗಿರ್ಬೋದು, ಬೆನ್ನು ಹುರಿಯಲ್ಲಾದ್ರೆ ಸರ್ವೈಕಲ್ ಅಥವಾ ಲಂಬಾರ್ ಸ್ಪಾಂಡಿಲೈಸಿಸ್ ಕೇಸ್ಗಳಲ್ಲಿ, ಅಥವಾ ಸ್ಯಾಕ್ರೋ ಇಲಿಯಾಕ್ ಜಾಯಿಂಟ್ ಅಲ್ಲಿ ಅಂದ್ರೆ ಬೆನ್ನು ಹುರಿಯ ಕೆಳಗೆ ಬಾಲ ಇರುವ ಜಾಗದಲ್ಲಿ ಕೆಲವೊಮ್ಮೆ ಸಿವಿಯರ್ ಆದ ಇನ್ಫ್ಲಮೇಷನ್, ನೋವು, ತೊಂದರೆಗಳೆಲ್ಲ ಇರುತ್ತಲ್ಲ, ಅಂಥ ಸಮಸ್ಯೆಗಳಲ್ಲಿ ಕೂಡ ಈ ಕಟಿಬಸ್ತಿ ಚಿಕಿತ್ಸೆ ತುಂಬಾ ಸಹಾಯವನ್ನ ಮಾಡುತ್ತೆ. ಇರುವಂತ ನೋವನ್ನ ಕಡಿಮೆ ಮಾಡುತ್ತೆ. ಒಳಗಡೆಯಿಂದ ಕೆಲವರು ಹೇಳಿದ್ರೆ ಕುಚ್ಚು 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 ಅಂತ ಏನೋ ಜಗ್ತಿರತ್ತೆ ಒಳಗಡೆಯಿಂದ ಅಂತ, ಅಂಥ ನೋವನ್ನೆಲ್ಲ ತೆಗಿಯೋದ್ರಲ್ಲಿ ಮತ್ತೆ ಸ್ನಾಯುಗಳ ಸೆಳೆತವನ್ನ ಕಡಿಮೆ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಹೇಗೆ ಸಹಾಯ ಮಾಡುತ್ತೆ ಅಂತಂದ್ರೆ ಬೇಸಿಕಲಿ ಆ ಒಂದು ಅಲ್ಲಿ ಬಿಸಿಯನ್ನ ಹಾಕುವಂಥದ್ದು. ಸೊ ಅದು ಸ್ವೇದನ ಇಂಡ್ಯೂಸ್ ಮಾಡುತ್ತೆ, ಸ್ವೆಟ್ ಪೋರ್ಸ್ಗಳು ಓಪನ್ ಅಪ್ ಆಗತ್ತೆ, ಮತ್ತೆ ಆ ಲೋಕಲ್ ಏರಿಯಾದಲ್ಲಿ ಸರ್ಕ್ಯುಲೇಷನ್ ಹೆಚ್ಚಿಗೆ ಆಗತ್ತೆ. ಅಂಡ್ ಎರಡನೇದಾಗಿ ಬಳಸೋದೇನು ಅಲ್ಲಿ ತೈಲ, ತೈಲವನ್ನ ಮೀಡಿಯಂ ಆಗಿ ಬಳಸೋದ್ರಿಂದ ತೈಲ ವಾತವನ್ನ ಶಮನ ಮಾಡುವ ದ್ರವ್ಯವಾಗಿರೋದ್ರಿಂದ ಇದು ಸ್ನಿಗ್ಧ ಸ್ವೇದ. ಈಗ ಮರಳಿನಲ್ಲೆಲ್ಲ ಶಾಖ ಕೊಡೋದು ನೀವು ನೋಡಿರ್ಬೋದು, ಅದು ರೂಕ್ಷ ಸ್ವೇದ. ಮರಳು ಸ್ನಿಗ್ಧತೆ ಇರೋದಿಲ್ಲ, ಅಂಕ್ಚುಯಸ್ನೆಸ್, ಆಯಿಲಿನೆಸ್ ಅದ್ರಲ್ಲಿ ಇರೋದಿಲ್ಲ. ಮರಳಿನ ಶಾಖವನ್ನ ಕೊಡೋದು ರೂಕ್ಷ ಸ್ವೇದ. ಆಮವಾತ ಎಲ್ಲ ಆದಾಗ, ರುಮಟೈಡ್ ಅರ್ಥ್ರೈಟಿಸ್ ಆದಾಗೆಲ್ಲ ಅದನ್ನ ಕೊಡ್ತಾರೆ ರೂಕ್ಷ ಸ್ವೇದವನ್ನ. ಹಾಗೆ ಇಲ್ಲಿ ಕೊಡ್ತಾ ಇರುವಂತದ್ದು ಸ್ನಿಗ್ಧ ಸ್ವೇದ, ಯಾಕಂದ್ರೆ ಇದು ಸ್ನಿಗ್ಧತೆಯನ್ನು ಕೊಡುತ್ತೆ, ಜೊತೆಯಲ್ಲಿ ಸ್ವೇದನವನ್ನ ಕೂಡ ಇಂಡ್ಯೂಸ್ ಮಾಡುತ್ತೆ. ಹೀಗೆ ಕಟಿ ಬಸ್ತಿ, ಗ್ರೀವಾ ಬಸ್ತಿ, ಜಾನು ಬಸ್ತಿ ಈ ಟ್ರೀಟ್ಮೆಂಟ್ಗಳು ಈ ತರ ಕೆಲಸ ಮಾಡುತ್ತೆ. ಹ್ಮ್
ನಾಭಿ ಪಿಚ್ಚು, ನಾಭಿ ಬಸ್ತಿ ಇದೆ, ಎರಡಕ್ಕೆ ಡಿಫರೆನ್ಸ್ ಎರಡು.
ಹಾ, ವ್ಯತ್ಯಾಸ ಇದೆ. ನಾಭಿ ಪಿಚ್ಚು ಅನ್ನುವಂಥದ್ದು, ಈಗ ಪಿಚ್ಚು ಅಂತ ಅಂದ್ರೆ ಕಾಟನ್ ಆ ಹತ್ತಿಯನ್ನ ಔಷಧಿ ಸಿದ್ಧ ದ್ರವ್ಯಗಳಲ್ಲಿ ಡಿಪ್ ಮಾಡಿ ಆಯಾ ಜಾಗಕ್ಕೆ ಇಡುವಂಥದ್ದು. ಈಗ ಅದನ್ನ ಶಿರೋ ಪಿ ಶಿರೋ ಪಿಚ್ಚು ಅಂತ ತಲೆಗೆ ಮಾಡ್ಬೋದು, ನಾಭಿ ಪಿಚ್ಚು ಅಂತ ಇದಕ್ ಮಾಡ್ಬೋದು, ಹೃದಯ ಪಿಚ್ಚು ಅಂತ ಹೃದಯಕ್ಕೆ ಅದನ್ನ ಇಡುವಂಥದ್ದು ಮಾಡ್ಬೋದು, ಅಥವಾ ಜಾನು ಪಿಚ್ಚು ಅಥವಾ ಬೆನ್ನಿಗೆ ಬ್ಯಾಕಿಗೆ ಸ್ಪೈನಲ್ ಕಾಲಮಿಗೆ ಪೂರ್ತಿಯಾಗಿ ಕೊಡುವಂಥದ್ದು. ಇದೇನಾಗತ್ತೆ, ಇದು ಕೂಡ ಸ್ನಿಗ್ಧ ಸ್ವೇದದಲ್ಲಿಯೇ ಬರುವಂಥದ್ದು. ಔಷಧಿಯನ್ನ ಕಾಟನ್ ಅಲ್ಲಿ ಡಿಪ್ ಮಾಡಿ ಬಿಸಿ ಇರತ್ತೆ, ಬೆಚ್ಚಗಿರುವಂಥದ್ದು, ತಡ್ಕೊಳಕ್ಕಾಗುವಷ್ಟು ಬಿಸಿ ಅದನ್ನ ಅಲ್ಲಿ ಇಡುವಂಥದ್ದು ಕೆಲ ಕಾಲ. ಅಲ್ಲಿ ಸ್ನಿಗ್ಧತೆಯೂ ಸಿಗತ್ತೆ, ಸ್ವೇದನವೂ ಸಿಗತ್ತೆ. ಅದೇ ಬಸ್ತಿ ಅನ್ನುವಂಥದ್ದು ಈಗ ನಾನು ಹೇಳ್ದ ಹಾಗೆ ಪಿಚುವಿಗಿಂತ ಸ್ವಲ್ಪ ಇಂಟೆನ್ಸಿಫೈಡ್ ರಿಸಲ್ಟ್ ಅನ್ನ ಕೊಡೋದು. ಈ ಪಿಚುವಿನಲ್ಲಿ ಮತ್ತೆ ಬಸ್ತಿಯಲ್ಲಿ ಇರುವಂತಹ ವ್ಯತ್ಯಾಸ ನೋಡಿ. ಈಗ ಹೃದಯ ಬಸ್ತಿ ಅಂತ ಮಾಡಿದಾಗ ಅಥವಾ ಹೃದಯ ಪಿಚ್ಚು ಅಂತ ಮಾಡಿದಾಗ, ಹೃದಯ ಪಿಚ್ಚುವಿನಲ್ಲಿ ಏನಾಗಿರುತ್ತೆ, ಕೇವಲ ಆ ಕಾಟನ್ ಡಿಪ್ಡ್ ಇದನ್ನ ಹೃದಯದಲ್ಲಿ ಆವರಿಸಿ ನಾವಿಡ್ತೇವೆ. ಹಾಗೆ ಹೃದಯ ಬಸ್ತಿ ಅಂತ ಮಾಡಿದಾಗ ಕಟ್ಟೆಯನ್ನ ಕಟ್ಟಿ ಅಲ್ಲಿ ಮೆಡಿಕೇಟೆಡ್ ಆಯಿಲ್ ಅನ್ನ ಅಷ್ಟು ಸಮಯ ಇಡ್ತೇವೆ. ಇಲ್ಲಿ ಆಯಿಲ್ ಎಕ್ಸ್ಪೋಜರ್ ಆಗೋ ಪ್ರಮಾಣ ಜಾಸ್ತಿ ಇರುತ್ತೆ. ಈಗ ನಾಭಿ ಪಿಚ್ಚು ಅಂತ ಹಾಕಿದಾಗ ಫ್ಯೂ ಡ್ರಾಪ್ಸ್ ಆಫ್ ಆಯಿಲ್ ಅನ್ನ ಹಾಕಿರುವಂತದ್ದು. ನಾಭಿ ಬಸ್ತಿ ಅಂತ ಮಾಡಿದಾಗ ಅಲ್ಲಿ ಕಟ್ಟೆಯನ್ನ ಕಟ್ಟಿ ಪೂರ್ತಿಯಾಗಿ ಹೆಚ್ಚಿನ ಪ್ರಮಾಣದ ಔಷಧೀಯ ಸಿದ್ಧ ದ್ರವ್ಯ ಹೆಚ್ಚಿನ ಸಮಯ ನಮ್ಮ ದೇಹದ ಜೊತೆಯಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರೋದ್ರಿಂದ ಅದರ ಒಂದು ಉಪಯೋಗ ಚೂರು ಇಂಟೆನ್ಸಿಫೈ ಆಗತ್ತೆ. ಸೊ ನಾಭಿ ಪಿಚ್ಚುವಿಗಿಂತ ನಾಭಿ ಬಸ್ತಿ ಹೆಚ್ಚು ಇಫೆಕ್ಟಿವ್, ಹೃದಯ ಪಿಚ್ಚುವಿಗಿಂತ ಹೃದಯ ಬಸ್ತಿ ಜಾಸ್ತಿ ಇಫೆಕ್ಟಿವ್. ಸೊ ನಾವು ನಿರ್ಧಾರ ಮಾಡುವಾಗ ಹೇಗೆ ನಿರ್ಧಾರ ಮಾಡ್ತೀವಿ ಅಂತಂದ್ರೆ, ನಿಮಗೆ ರೋಗದ ತೀವ್ರತೆ ಯಾವ ಹಂತದಲ್ಲಿದೆ ಅನ್ನೋದನ್ನ ನೋಡಿ. ಈಗ ಶಿರೋಬಸ್ತಿ ಅಂತಾನೂ ಮಾಡ್ತಾರೆ, ಶಿರೋಬಸ್ತಿ ಕೂಡ ಇದೆ. ತಲೆಗೆ ಕ್ಯಾಪ್ ಅನ್ನ ಕಟ್ಬಿಟ್ಟು ಇಲ್ಲೆಲ್ಲೂ ಲೀಕ್ ಆಗದೆ ಇರೋ ತರ ಆ ಅದನ್ನ ಅರೇಂಜ್ ಮಾಡಿ ತಲೆಯೊಳಗೆ ಈಗ ಹೇಗೆ ನಿಮ್ಗೆ ಕಟ್ಟೆ ಕಟ್ಟಿ ಇದು ಸೊಂಟಕ್ಕೆ ಕುತ್ತಿಗೆಗೆಲ್ಲ ಮಾಡ್ತಾರೆ, ಅದೇ ರೀತಿಯಲ್ಲಿ ತಲೆಗೂ ಮಾಡ್ತಾರೆ ಶಿರೋಬಸ್ತಿ ಅಂತ. ಹಾಗೆ ಶಿರೋ ಪಿಚ್ಚುವನ್ನು ಮಾಡ್ತಾರೆ. ಸೊ ಆಯಾ ರೋಗದ ತೀವ್ರತೆಗನುಗುಣವಾಗಿ ನಿಮ್ಮ ದೇಹದ ಅಗತ್ಯಕ್ಕನುಗುಣವಾಗಿ ನಾವು ನಿರ್ಧಾರ ಮಾಡ್ತೀವಿ ನಿಮ್ಗೆ ಯಾವ್ದು ಬೆಸ್ಟ್ ಅಂತ.